ಎಫ್ ಎಸ್ ಎಲ್ ವರದಿಯಲ್ಲಿ ಪ್ರತಿಯೊಂದು ವಿಚಾರವೂ ಕೂಡ ಉಲ್ಲೇಖ ಆಗಿದೆ. ಮೃತನ ಹೊಟ್ಟೆಯಿಂದ ಕೆಲ ಅಂಶವನ್ನ ಎಫ್ ಎಸ್ ಎಲ್ಗೆ ಪರೀಕ್ಷೆಗಾಗಿ ಕಳಿಸಲಾಗಿತ್ತು. ಎಫ್ ಎಸ್ ಎಲ್ ವರದಿಯಲ್ಲಿ ಸಾವಿನ ಸಮಯವನ್ನ ಉಲ್ಲೇಖ ಮಾಡಲಾಗಿದೆ. ಮೃತನ ಹೊಟ್ಟೆ ಅಂದ್ರೆ ರೇಣುಕಸ್ವಾಮಿಯ ಹೊಟ್ಟೆಯಿಂದ ಕೆಲವು ಪರೀಕ್ಷೆಗಾಗಿ ಅಂಶಗಳನ್ನ ಕಳಿಸಿಕೊಡ್ಲಾಗಿತ್ತು. ಸೊ ಈ ಎಲ್ಲ ವಿಚಾರಗಳು ಕೂಡ ಅಲ್ಲಿ ಈಗ ವಾದದಲ್ಲಿ ಚರ್ಚೆಗೆ ಬರ್ತಾ ಇರೋದು. ಎಫ್ ಎಸ್ ಎಲ್ ರಿಪೋರ್ಟ್ ಏನ್ ಹೇಳ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ S P P Prasanna Kumar ಅವರು. ವಾಹನದ ವಿಚಾರವಾಗಿ ಚರ್ಚೆ ಆಯಿತು. ವಾಹನದ ಮೇಲೆ ಸಿಕ್ಕಂತ ಬ್ಲಡ್ ಸ್ಯಾಂಪಲ್ ಬಗ್ಗೆಯೂ ಕೂಡ ಅಲ್ಲಿ ಮಾತಾಯ್ತು. ಈಗ ಮುಂದುವರೆದ ಭಾಗವಾಗಿ F S L F S L ವರದಿಯಲ್ಲಿ ಸಾವಿನ ಸಮಯ ಉಲ್ಲೇಖ ಆಗಿದೆ. ಆತನ ಹೊಟ್ಟೆಯಿಂದ ಕೆಲವು ಸ್ಯಾಂಪಲ್ಗಳನ್ನ ಕಳಿಸ್ಕೊಡ್ಲಾಗಿತ್ತು ಎಫ್ ಎಸ್ ಎಲ್ಗೆ ಪರೀಕ್ಷೆಗೆ ಅಂತಾನೆ. ಆ ವಿಚಾರವನ್ನು ಕೂಡ ಈಗ ಉಲ್ಲೇಖ ಮಾಡ್ತಾ ಇದ್ದಾರೆ. ಅದನ್ನ ಪೀಠದ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಯಾರ್ಯಾರು ಸಾಕ್ಷಿ ಇದ್ರು, ಏನೇನು ಹೇಳಿಕೆ ಕೊಟ್ಟಿದ್ರು, ಅವರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಯಾವ ರೀತಿ ಇತ್ತು, ಮರಣೋತ್ತರ ಪರೀಕ್ಷಾ ವರದಿಯಲ್ಲಿ ಏನಿದೆ, ಎಫ್ ಎಸ್ ಎಲ್ ವರದಿಯಲ್ಲಿ ಏನಿದೆ, ಇವರ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇತ್ತು ಅನ್ನೋದನ್ನ ಹೇಳುವಂತಹ ಕೆಲಸ ಈಗ S P P Prasanna Kumar ಅವರಿಂದ ಸುದೀರ್ಘವಾದಂತಹ ಈ ಪ್ರತಿವಾದದಲ್ಲಿ ಆಗ್ತಾ ಇದೆ. ದರ್ಶನ್ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇತ್ತು, ಉಳಿದ ಆರೋಪಿಗಳ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇತ್ತು, A six, A seven, A eight ಈ ಮೂವರ ಫೋಟೋಗಳ ಬಗ್ಗೆ ಅಲ್ಲಿ ಉಲ್ಲೇಖ ಆಗಿದೆ. ದರ್ಶನ್ ಸ್ಥಳದಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ಹಲವು ವಿಚಾರಗಳನ್ನ ಉಲ್ಲೇಖ ಮಾಡಿದ ಪ್ರಸನ್ನ ಕುಮಾರ್ ದರ್ಶನ್ ಜಾಗದಲ್ಲಿ ಇದ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ ಈ ಘಟನೆ ನಡೆದಾಗ. ಇದಾದ ನಂತರ ರೇಣುಕಸ್ವಾಮಿ ಎದೆಯ ಮೇಲೆ ಕಾಲಿಟ್ಟು ತುಳಿದಿದ್ದಾರೆ ಅನ್ನೋದು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ S P P Prasanna Kumar ಅವರು. ಹಿಂಸೆ ಯಾವ ರೀತಿ ಇತ್ತು, ಯಾವ ರೀತಿ ಹೊಡೆದ್ರು, ಯಾರೆಲ್ಲ ಸೇರಿದ್ರು, ಈ ಎಲ್ಲಾ ವಿಚಾರಗಳ ಬಗ್ಗೆ S P P Prasanna Kumar ಅಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ ವಿತ್ ಡಾಕ್ಯುಮೆಂಟ್ಸ್. ಅವರ ತಮ್ಮ ವಾದದಲ್ಲಿ ಉಲ್ಲೇಖಿಸ್ತಾ ಇರುವಂತಹದ್ದು ಮರಣೋತ್ತರ ಪರೀಕ್ಷಾ ವರದಿ, ಎಫ್ ಎಸ್ ಎಲ್ನ ವರದಿ, ಈ ಎಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ಎಸ್ ಪಿ ಪಿ ಅವರು ಪ್ರಬಲವಾದ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ಸಮತಾಗೆ ಫೋನ್ ಮಾಡಿದ್ದ ಆರೋಪಿ pavithra gowda ಪ್ರಕರಣದ ಎ ಒನ್ ಮೆಸೇಜ್ ಮಾಡ್ತಾ ಇದ್ದವನನ್ನ ಕರೆದುಕೊಂಡು ಬಂದಿದ್ದಾರೆ. ನನಗೆ ಕ್ಷಮೆ ಕೇಳಿಸೋದಕ್ಕೆ ಕರೆ ತಂದಿದ್ದಾರೆ ಅಂತ ಪವಿತ್ರ ಹೇಳಿರ್ತಾರಂತೆ. ಈ ಬಗ್ಗೆ ಸಾಕ್ಷಿಯಲ್ಲಿ ಪವಿತ್ರ ಸ್ನೇಹಿತೆ ಸಮತಾ ಕೂಡ ಉಲ್ಲೇಖ ಮಾಡಿದ್ದಾರೆ. ಆರೋಪಿ, ಪ್ರಮುಖ ಆರೋಪಿ, ಪ್ರಕರಣದ ಎ ಒನ್ ಆರೋಪಿ pavithra gowda ಸಮತಾ ಹೇಳೋದಂತೆ, ಮೆಸೇಜ್ ಮಾಡ್ತಾ ಇದ್ದವನನ್ನ ಕರ್ಕೊಂಡು ಬಂದು ಕ್ಷಮೆ ಕೇಳಿಸೋದಕ್ಕೆ ಕರೆ ತಂದಿದ್ದಾರೆ ಅಂತ pavithra gowda ಸಮತಾಗೆ ಹೇಳಿದ್ರಂತೆ. ಈ ಸಮತಾಗೆ ಫೋನ್ ಮಾಡಿದ್ದ ಆರೋಪಿ S P P Prasanna Kumar ಅವರು ವಾದವನ್ನ ಮುಂದುವರಿಸ್ತಾ ಅನೇಕ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ರೇಣುಕಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬಂದ ವಿಚಾರ, ಅಲ್ಲಿ ಯಾರೆಲ್ಲ ಇದ್ರು, ಇವೆಲ್ಲವೂ ಕೂಡ ಕೋರ್ಟ್ನಲ್ಲಿ ಈಗ ವಾದದಲ್ಲಿ ಬರ್ತಾ ಇರುವಂತ ಮಾತುಗಳು. ಬಹಳ ಸ್ಪಷ್ಟವಾಗಿ ಒಳಸಂಚು ಮಾಡಿರೋದು ಸಾಬೀತಾಗ್ತಾ ಇದೆ. ರೇಣುಕನನ್ನ ಕರೆದುಕೊಂಡು ಬಂದ ಬಳಿಕ ಇವರೆಲ್ಲರೂ ಕೂಡ ಹೋಗ್ತಾರೆ. ಇದಕ್ಕೆ ಸಂಬಂಧಿಸಿದ ಸಿಸಿಟಿವಿ, ಟವರ್ ಲೊಕೇಶನ್ ಎಲ್ಲವೂ ಕೂಡ ಇದೆ. ಇವರು ಯಾವ ರೀತಿ ಪ್ರೀ ಪ್ಲಾನ್ ಮಾಡಿದ್ರು ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ ಆಗುತ್ತೆ ಅಂತ S P P Prasanna Kumar ಅವರು ಹೇಳ್ತಾ ಇದ್ದಾರೆ. ರೇಣುಕಸ್ವಾಮಿಯನ್ನ ಎಲ್ಲಿಂದ ಯಾರೆಲ್ಲ ಕರೆ ತಂದ್ರು, ಆತನನ್ನ ಪಟ್ಟಣಗೆರೆ ಶೆಡ್ಗೆ ಬಿಟ್ಟ ನಂತರ ಇವರೆಲ್ಲ ಹೊರಟೋಗಿದ್ದು, ಇವೆಲ್ಲವೂ ಕೂಡ ವಿತ್ ಸಾಕ್ಷಿ ಸಮೇತ ಎಲ್ಲವೂ ದಾಖಲಾಗಿದೆ ಅಂತ ಹೇಳ್ತಿದ್ದಾರೆ. ಆರೋಪಿಗಳು ಹೊಡೆದ ಬಗ್ಗೆ ಸಾಕ್ಷಿ ಇದೆ. ಹೊಡೆದಿದ್ದ ವಸ್ತುವಿನ ಮೇಲೆ ಬ್ಲಡ್ ಸ್ಯಾಂಪಲ್ ಕೂಡ ಪತ್ತೆ ಆಗಿದೆ. ಕೆಲವು ವಸ್ತುಗಳ ಮೇಲೆ ಪತ್ತೆ ಆಗಿಲ್ಲ. ಆರೋಪಿಗಳು ಹೊಡೆದಂತಹ ಏನೆಲ್ಲ ವಸ್ತುಗಳನ್ನ ತಗೊಂಡು ಹೊಡೆದಿದ್ದಾರೋ ಅದ್ರ ಮೇಲೆ ಬ್ಲಡ್ ಸ್ಯಾಂಪಲ್ ಪತ್ತೆ ಆಗಿದೆ. ಕೆಲವು ವಸ್ತುಗಳ ಮೇಲೆ ಸ್ಯಾಂಪಲ್ ಪತ್ತೆ ಆಗಿಲ್ಲ. ಆದರೆ ಇವರು ಹಲ್ಲೆ ನಡೆಸಿದ್ದು ನಿಜ, ಆರೋಪಿಗಳು ಹೊಡೆದಿದ್ರ ಬಗ್ಗೆ ಸಾಕ್ಷಿ ಇದೆ ಅನ್ನುವಂತಹದ್ದನ್ನು ಕೂಡ ಇಲ್ಲಿ ಎಸ್ ಪಿ ಪಿ ಅವರು ತಮ್ಮ ವಾದದಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಬಹುಶಃ ಇಲ್ಲಿ ನಾಗೇಶ್ ಅವ್ರಿಗೆ ಕೌಂಟರ್ ಕೊಡುವಂತ ಕೆಲಸ ಆಗ್ಬೋದು. ಅಂದ್ರೆ ನಾಗೇಶ್ ಅವ್ರು ಹೇಳಿದ್ರು, ಆ ಲಾಟಿಯನ್ನ ದೊಣ್ಣೆಯನ್ನ ಏನು ವಶಪಡಿಸ್ಕೊಂಡಿದ್ರು, ನಮ್ಮ ಕಡೆಗೆ ಅವನ್ನ ದನ ಕೋಣ ಓಡಿಸೋದಕ್ಕೆ ಬಳಸ್ತಾರೆ ಅಂತ, ಅದ್ರ ಮೇಲೆ ರಕ್ತದ ಕಲೆ ಹೇಗ್ ಬಂತು ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ರು. S P P Prasanna Kumar ಅವರ ವಾದಕ್ಕೆ ಕೌಂಟರ್ ಕೊಡುವಂತಹ ಕೆಲಸ ಆಗಿತ್ತು ನಾಗೇಶ್ ಅವರದ್ದು. ನಾಗೇಶ್ ಅವರ ವಾದಕ್ಕೆ ಈಗ ಮತ್ತೆ ರೀಕೌಂಟರ್ S P P Prasanna Kumar ಅವರಿಂದ. ಹೊಡೆದಿದ್ರ ಬಗ್ಗೆ ಸಾಕ್ಷಿ ಇದೆ. ಆ ಸಾಕ್ಷಿಯಲ್ಲಿ ಯಾವೆಲ್ಲ ವಿಚಾರಗಳು ಉಲ್ಲೇಖ ಆಗಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ದೊಣ್ಣೆಯಿಂದ ಹೊಡೆದಿದ್ದಾರೆ. ಹೊಡೆದಿರುವಂತಹ ವಸ್ತುಗಳು ಯಾವ್ದ್ಯಾವುದು? ಕೆಲವು ವಸ್ತುಗಳ ಮೇಲೆ ಪತ್ತೆ ಆಗಿಲ್ಲ ರಕ್ತ, ಇನ್ನು ಕೆಲವು ವಸ್ತುಗಳ ಮೇಲೆ ರಕ್ತ ಪತ್ತೆ ಆಗಿದೆ, ಸ್ಯಾಂಪಲ್ ಇದೆ ಅನ್ನುವಂಥದ್ದನ್ನ ಎಸ್ ಪಿ ಪಿ ಅವರು ಹೇಳ್ತಾ ಇದ್ದಾರೆ. ಈ ಮೂಲಕ ಇವರು ಹೊಡೆದಿದ್ದು ಹೇಗೆ ಅನ್ನೋದರ ಉಲ್ಲೇಖ ಇಲ್ಲಿ ಆಗ್ತಾ ಇದೆ. ಇದಕ್ಕೆ ಸಾಕ್ಷಿಯ ಬಗ್ಗೆ ಉಲ್ಲೇಖ ಆಗ್ತಾ ಇದೆ. ಸ್ಯಾಂಪಲ್ ಪತ್ತೆ ಆಗಿರೋದರ ಬಗ್ಗೆ ಹೇಳ್ತಿರೋದು, ಸ್ಯಾಂಪಲ್ ಸಿಕ್ಕಿರೋದು ತನಿಖಾಧಿಕಾರಿಗಳ ಪಾತ್ರ ಅಲ್ಲ ಇದು, ಸ್ಯಾಂಪಲ್ ಸಿಕ್ಕಿರೋದು.
ಸ್ಯಾಂಪಲ್ ಪತ್ತೆ ಆಗಿರೋದು ಅದನ್ನ ಪ್ಲಾಂಟ್ ಮಾಡಲಾಗಿದೆ ಅನ್ನುವಂಥದ್ದನ್ನ ಏನ್ ಹೇಳ್ತಾ ಇದ್ರಲ್ಲ, ಅದಕ್ಕೆ ಕೌಂಟರ್ ಇದು. ಮೆಡಿಕಲ್ ಆಫೀಸರ್ಸ್ ಹಾಗೂ ಎಫ್ ಎಸ್ ಎಲ್ ತನಿಖಾಧಿಕಾರಿಗಳು ಎಲ್ಲ ವರದಿಯನ್ನ ನೀಡಿದ್ದಾರೆ. ಇದರಲ್ಲಿ ತನಿಖಾಧಿಕಾರಿಗಳ ಪಾತ್ರ ಏನೂ ಇಲ್ಲ. ಅವ್ರು ಯಾಕೆ, ಅವರ ಉದ್ದೇಶ ಏನು, ಅವ್ರು ಯಾಕೆ ರಕ್ತದ ಕಲೆಯನ್ನು ಅಂಟಿಸ್ತಾರೆ, ಇವೆಲ್ಲವೂ ಕೂಡ ಪ್ರಶ್ನೆಯನ್ನ ಮಾಡಿರೋದು. ತನಿಖಾಧಿಕಾರಿಗಳ ಪಾತ್ರ ಅಲ್ಲ ಇದು ಅಂತ ಎಸ್ ಪಿ ಪಿ ಅವ್ರು ಹೇಳ್ತಾ ಇದ್ದಾರೆ. ಸ್ಯಾಂಪಲ್ ಪತ್ತೆ ಆಗಿರೋದು ನಿಜ ಅಂತ ಹೇಳ್ತಿರೋದು. ಈ ಬಗ್ಗೆ ಅಧಿಕೃತವಾಗಿ ಮೆಡಿಕಲ್ ಆಫೀಸರ್ಸ್ ಹಾಗೂ ಎಫ್ ಎಸ್ ಎಲ್ ವರದಿ ಇದೆ, ಸಾಕ್ಷಿ ಇದೆ. ಇದಿಲ್ಲಿ ಯಾವುದೂ ಪ್ಲಾಂಟೇಶನ್ ಆಗಿಲ್ಲ, ಇದರ ಬಗ್ಗೆ ವರದಿಗಳು ಹೇಳ್ತಾ ಇವೆ. ಇದರಲ್ಲಿ ತನಿಖಾಧಿಕಾರಿಗಳ ಪಾತ್ರ ಏನೂ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ ಎಸ್ ಪಿ ಪಿ ಅವರು. ಅಂದ್ರೆ ನಾಗೇಶ್ ಅವರ ವಾದಕ್ಕೆ ಕೌಂಟರ್ ಇದು. ಒಂದು ಬಾಟ್ಲು ರಕ್ತ ತಗೊಂಡಿದ್ರು ರೇಣುಕಸ್ವಾಮಿ, ಇದು ಇವರೇ ಅಂಟಿಸಿರೋದು ಅನ್ನೋ ದಾಟಿಯಲ್ಲಿ ನಾಗೇಶ್ ಅವ್ರು ಏನ್ ಹೇಳಿದ್ರು ಅದಕ್ಕೆ ಕೌಂಟರ್ ಕೊಡುವಂತಹ ಕೆಲಸ ಈಗ ಎಸ್ ಪಿ ಪಿ ಅವರಿಂದ ಆಗ್ತಾ ಇದೆ. ಸ್ಯಾಂಪಲ್ ಪತ್ತೆ ಆಗಿರೋದು ಹೇಗೆ ಅನ್ನೋದರ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ S P P Prasanna Kumar ಅವರು. ಮೆಡಿಕಲ್ ಆಫೀಸರ್ಸ್ ಹಾಗೂ ಎಫ್ ಎಸ್ ಎಲ್ ತನಿಖಾಧಿಕಾರಿಗಳ ಪಾತ್ರ ಅಲ್ಲ, ಸ್ಯಾಂಪಲ್ ಸಿಕ್ಕಿರೋದು ನಿಜ, ಇದಕ್ಕೆ ಸಾಕ್ಷಿ ಇದೆ, ವರದಿ ಇದೆ ಅಂತ ಎಸ್ ಪಿ ಪಿ ಅವರು ಹೇಳ್ತಾ ಇದ್ದಾರೆ. ಅದನ್ನ ತಾವು ಗಮನಿಸಬಹುದು ಅನ್ನೋ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.